Seventh July two thousand sixteen, Dwarka, New Delhi. Uday Shankar Tiwari ಮತ್ತೆ ಅವರ ಫ್ಯಾಮಿಲಿ ಅವರಿಗೆ ಅವತ್ತಿನ ದಿನ ತುಂಬಾ ನಾರ್ಮಲ್ ಆಗಿ ನಡೀತಾ ಇತ್ತು. ಉದಯ್ ಶಂಕರ್ ಅವರು ಅವರ ಸೊಸೆಯಾದ ಆರ್ಯ ಕಶ್ಯಪ್ ತಿವಾರಿ ಜೊತೆ ಕೂತ್ಕೊಂಡು ನಾಷ್ಟ ಮಾಡ್ತಾ ಇದ್ರು. ಮತ್ತೆ ಇನ್ನೊಂದ್ ಕಡೆ ಅವರ ಮಗ Gourav Tiwari ರಾತ್ರಿ ಲೇಟ್ ಆಗಿ ಬಂದಿದ್ರಿಂದ ರೂಮಲ್ಲೇ ಮಲಗಿದ್ರು. ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆ ಗೌರವ್ ಕೂಡ ಎದ್ದೇಳ್ತಾರೆ. ಯೂಶಲಿ ಗೌರವ್ ಎದ್ದಿದ ತಕ್ಷಣ ಮನೇಲಿರೋರ್ಗೆಲ್ಲ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡ್ತಾ ಇದ್ರು. ಆದ್ರೆ ಅವತ್ತಿನ ದಿನ ಸೀದಾ ಎದ್ದು ಯಾರಿಗೂ ವಿಶ್ ಮಾಡ್ದೆ, ಯಾರತ್ರನೂ ಮಾತಾಡದೆ ವಾಶ್ರೂಮ್ಗೆ ಹೋಗ್ತಾರೆ. ಇದನ್ನ ಅಬ್ಸರ್ವ್ ಮಾಡ್ದಂತ ಅವ್ರ ತಂದೆ ಮೋಸ್ಟ್ಲಿ ರಾತ್ರಿ ಎಲ್ಲ ಕೆಲಸ ಮಾಡಿದ್ನಲ್ಲ, ಅದ್ರ ವರ್ಕ್ ಪ್ರೆಷರ್ ಇಂದ ತುಂಬಾ ಸೈಲೆಂಟ್ ಆಗಿ ಹೋಗ್ತಾ ಇದ್ದಾನೆ ಅಂತ ಸುಮ್ನಾಗ್ತಾರೆ. ಆಲ್ಮೋಸ್ಟ್ ಐದರಿಂದ ಹತ್ತು ನಿಮಿಷ ಆಗ್ತಾ ಇದ್ದಂಗೆ ಮನೇಲಿದ್ದವ್ರಿಗೆಲ್ಲ ವಾಶ್ರೂಮ್ ಇಂದ ಒಂದು ಜೋರಾದ ಸದ್ದು ಕೇಳ್ಬರತ್ತೆ. ಗೌರವ್ ಅವರ ತಂದೆ ಮತ್ತೆ ತಾಯಿ ಇಬ್ರು ವಾಶ್ರೂಮ್ ಹತ್ರ ಓಡ್ತಾರೆ, ಬಾಕಲ್ನ ತಟ್ಟಕ್ ಶುರು ಮಾಡ್ಕೊಂತಾರೆ. ಆದ್ರೆ ಗೌರವ್ ಬಾಕ್ಲ್ ತೆಗಿಲೇ ಇಲ್ಲ. ಅಕ್ಕಪಕ್ಕದಲ್ಲಿರೋರ್ನೆಲ್ಲ ಕರೆದು ವಾಶ್ರೂಮ್ ಬಾಕಲ್ನ ಒಡೆದಾಕಿಸ್ತಾರೆ. ಆಗ ಅವ್ರ ಮುಂದೆ ಇದ್ದಂತ ದೃಶ್ಯವನ್ನ ನೋಡಿ ಎಲ್ಲಾರು ಬೆಚ್ಚ ಬೀಳ್ತಾರೆ. ಅಲ್ಲಿ Gourav Tiwari ಬಾತ್ರೂಮಿನ ರಾಡಿನ ಕರ್ಟನ್ ನಲ್ಲಿ ನೇತಾಡ್ತಾ ಅವನನ್ನವನೇ ಅಂತ್ಯಗೊಳಿಸ್ಕೊಂಡಿದ್ದ. ಕೇಳೋದಿಕ್ಕೆ ಸ್ವಲ್ಪ ಇಂಪಾಸಿಬಲ್ ಅನ್ಸತ್ತೆ ಅಲ್ಲ, ಹೇಗೆ ಒಂದ್ ಕರ್ಟನ್ ರಾಡ್ ಮೂಲಕ ಇಷ್ಟೆಲ್ಲ ಸಾಧ್ಯ ಅಂತ. ಆದ್ರೆ ಏನ್ ಮಾಡೋದು, ಇಂಡಿಯನ್ ಪ್ಯಾರಾನಾರ್ಮಲ್ ಸೊಸೈಟಿಯ ಗೌರವ್ ತಿವಾರಿಯ ಮೃತ್ಯು ಈ ರೀತಿನೇ ನಡೆದಿದ್ದು. ನಂತರ ಅಲ್ಲಿ ಪೊಲೀಸವ್ರು ಬಂದು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಸ್ವಲ್ಪ ದಿನ ಕಳೀತಾ ಇದ್ದಂಗೆ ಪೊಲೀಸ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ಗೌರವ್ ತಿವಾರಿಗೆ ಡಿಪ್ರೆಷನ್ ಮತ್ತೆ ಫೈನಾನ್ಷಿಯಲ್ ಲಾಸಸ್ ಜಾಸ್ತಿ ಆದ್ರಿಂದ ಅವರನ್ನ ಅವರೇ ಅಂತ್ಯಗೊಳಿಸ್ಕೊಂಡ್ರು ಅಂತ ಬರೀತಾರೆ. ಆದ್ರೆ Gourav Tiwari ಜೊತೆ ಕೆಲಸ ಮಾಡ್ತಾ ಇದ್ದಂತ ಪ್ಯಾರಾನಾರ್ಮಲ್ ರಿಸರ್ಚರ್ಸ್ ಹೇಳಿದ್ದೇನು ಅಂದ್ರೆ, ಗೌರವ್ ತುಂಬಾ ದಿನಗಳಿಂದ ಯಾವ್ದೋ ಗೊಂದಲದಲ್ಲಿದ್ರು ಮತ್ತೆ ಆಗಾಗ ಯಾವ್ದೋ ಒಂದು ಭಯಾನಕ ಆತ್ಮ ಅವರನ್ನ ಅಂತ್ಯಗೊಳಿಸಕ್ ಕಾಯ್ತಾ ಇದೆ ಅಂತ ಹೇಳ್ತಿದ್ರು ಅಂತ ಹೇಳ್ತಾರೆ. ಇನ್ನು ಕೆಲವು ರೂಮರ್ಸ್ ಪ್ರಕಾರ ಗೌರವ್ ವರ್ಕ್ ಮಾಡಿದಂತ ಲಾಸ್ಟ್ ಕೇಸ್ ಏನಿತ್ತು ಅವರನ್ನ ತುಂಬಾ ಡಿಸ್ಟರ್ಬ್ ಮಾಡಿತ್ತು ಮತ್ತೆ ಪ್ಯಾರಾನಾರ್ಮಲ್ ಜಗತ್ತನ್ನೇ ಬಿಡ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ರು ಅಂತಾನು ಹೇಳ್ತಾರೆ. ಗೌರವ್ ತಿವಾರಿಯ ಕೊನೆ ಕೇಸಲ್ಲಿ ನಿಜವಾಗ್ಲೂ ನಡೆದಿದ್ದಾದ್ರೂ ಏನು? ಸಾವಿರಾರು ನೆಗೆಟಿವ್ ಎನರ್ಜೀಸ್ ಇದ್ದಂತ ಜಾಗದಲ್ಲಿ ಇನ್ವೆಸ್ಟಿಗೇಟ್ ಮಾಡಿದ ನಂತರವೂ ಅವ್ರ ಜೊತೆಗೆ ಇದ್ದಂತ ನೆಗೆಟಿವ್ ಎನರ್ಜಿ ಬಗ್ಗೆ ಅವ್ರಿಗೆ ಗೊತ್ತಿರ್ಲಿಲ್ವಾ? ಅದ್ರಿಂದ ಅವರು ಮೃತ ಹೊಂದಿದ್ಯಾಕೆ? ಬನ್ನಿ ತಿಳ್ಕೊಳ್ಳೋಣ. ಗೌರವ್ ತಿವಾರಿಯ ಇಡೀ ಕತೆ ಅವರಿಂದಾನೇ ಪ್ರಾರಂಭವಾಗತ್ತೆ. Gourav Tiwari ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ ಆಗ್ಬೇಕು ಅಂತ ಯಾವತ್ತೂ ಯೋಚನೆ ಮಾಡಿರ್ಲಿಲ್ಲ. ಅವರು ಆತ್ಮ, ಭೂತ, ಪ್ರೇತ, ದೆವ್ವಗಳಿಗಿಂತ ಜಾಸ್ತಿ ನಂಬ್ತಾ ಇದ್ದಿದ್ದು ಸೈನ್ಸ್ ಮತ್ತೆ ಲಾಜಿಕ್ ನ. ಫಿಸಿಕ್ಸ್ ಮತ್ತೆ ಅಸ್ಟ್ರಾನಮಿಯಲ್ಲಿ ಗೌರವ್ಗೆ ಅತಿ ಹೆಚ್ಚು ಆಸಕ್ತಿ ಇತ್ತು. ಅವ್ರು ಯಾವುದೇ ಸಿದ್ಧಾಂತದ ಬಗ್ಗೆ ಓದ್ತಾ ಇದ್ರು ಅದ್ರ ಹಿಂದೆ ಇರೋ ದೃಢವಾದ ಪ್ರೂಫ್ ನ ಹುಡುಕ್ತಾ ಇದ್ರು. ಯುನೈಟೆಡ್ ಕಿಂಗ್ಡಮ್ಸ್ಗೆ ಅವ್ರು ಯಾವಾಗ ಹೈಯರ್ ಸ್ಟಡೀಸ್ ಅಂತ ಹೋಗ್ತಾರೋ ಅಲ್ಲಿ ಅವರ ಜೀವನದ ತಿರುವು ತಗೊಳತ್ತೆ. ಅಲ್ಲವ್ರು ನೋಡಿದ್ದೇನು ಅಂದ್ರೆ ಒಂದಷ್ಟು ಗುಂಪುಗಳು Paranormal science ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಿದ್ದನ್ನ. ಅವರೆಲ್ಲರೂ ಭೂತಗಳನ್ನ ಭೂತಗಳಂತ ಮಾತ್ರ ನೋಡ್ತಾ ಇರ್ಲಿಲ್ಲ, ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಇರೋ ಒಂದು ಫಿನೋಮಿನಾ ತರ ಟ್ರೀಟ್ ಮಾಡ್ತಾ ಇದ್ರು. ಈ ವಿಷಯವನ್ನ ಅಲ್ಲಿ ನೋಡಿದಂತ ಗೌರವ್ ಸಂಪೂರ್ಣವಾಗಿ ಬದಲಾಗ್ತಾರೆ. ಅವರು ಪ್ಯಾರಾನಾರ್ಮಲ್ ರಿಸರ್ಚ್ ನ ಬ್ಲೈಂಡ್ ಆಗಿ ನಂಬೋ ಬದಲು ಅದ್ರಿಂದ ಇರೋ ಸೈಂಟಿಫಿಕ್ ರೀಸನ್ಸ್ ನ ಹುಡ್ಕೋಕ್ ಶುರು ಮಾಡ್ಕೊಂತಾರೆ. ಅವರು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಓದ್ತಾ ಹೋಗ್ತಾರೆ. For example, electromagnetic fields, temperature fluctuation, psychology, hallucination and environmental factors. ಮನುಷ್ಯರ ಮೆದುಳಲ್ಲಿ ಪ್ಯಾರಾನಾರ್ಮಲ್ ಘಟನೆಗಳು ನಡೀತಾ ಇದೆ ಅಂತ ಅನ್ಸೋ ಪ್ರತಿಯೊಂದು ವಿಷಯವನ್ನ Gourav Tiwari ತುಂಬಾ ಡೀಪ್ ಆಗಿ ರಿಸರ್ಚ್ ಮಾಡ್ತಾರೆ. ಅವರು ಓದನ್ನ ಮುಗಿಸ್ಕೊಂಡು ಭಾರತಕ್ಕೆ ವಾಪಸ್ ಬಂದಾಗ ಇಲ್ಲಿನ ಒಂದು ದೊಡ್ಡ ಸಮಸ್ಯೆಯನ್ನ ನೋಡ್ತಾರೆ. ಅದೇನಂದ್ರೆ ಆಲ್ಮೋಸ್ಟ್ ಎಲ್ಲಾ ಜಾಗದಲ್ಲೂ ಮತ್ತೆ ಹಳ್ಳಿಗಳಲ್ಲೂ ಒಂದಲ್ಲ ಒಂದು ಭೂತದ ಕತೆಗಳಿತ್ತು. ಆದ್ರೆ ಕತೆಗಳನ್ನ ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಟ್ ಮಾಡಿ ಜನರಿಂದ ಭಯ ದೂರ ಮಾಡುವಂತ ಗ್ರೂಪ್ಸ್ ಯಾವ್ದು ಇರ್ಲಿಲ್ಲ. ಆಗ ಅವರು for the first time Indian Paranormal Society ಎಂಬ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಈ ಗ್ರೂಪ್ ಇದ್ದಿದ್ ಒಂದೇ ಒಂದ್ ಕೆಲಸ, ಪ್ರತಿಯೊಂದು ಘಟನೆಯ ಹಿಂದೆನೂ ತಾರ್ಕಿಕ ವಿವರಣೆಯನ್ನ ನೀಡೋದು, ಭಯ ಮತ್ತೆ ಸತ್ಯವನ್ನ ಪ್ರತ್ಯೇಕಿಸೋದು. Gourav Tiwari ಬರೀ ಭೂತ ಮತ್ತೆ ಆತ್ಮಗಳಿರೋ ಜಾಗಕ್ಕೆ ಭಯವಿಲ್ಲದೆ ಹೋಗ್ತಾ ಇದ್ರು ಅನ್ನೋದಕ್ಕೆ ಮಾತ್ರ ಫೇಮಸ್ ಆಗಿರ್ಲಿಲ್ಲ. ಅವರು ತಮ್ಮ ಶಾಂತ ಸ್ವಭಾವದಿಂದನೂ ಪ್ರಸಿದ್ಧರಾಗಿದ್ರು. ಬೇರೆಯವ್ರ ತರ ಯಾವುದೇ ಕೆಟ್ಟ ಘಟನೆಗಳ ಹಿಂದೆನೂ ಭೂತ ಪ್ರೇತಗಳನ್ನ ಅವರು ಲಿಂಕ್ ಮಾಡ್ತಾ ಇರ್ಲಿಲ್ಲ. Gourav Tiwari ಖುದ್ದು ಹಾಂಟೆಡ್ ಪ್ಲೇಸಸ್ ಹೋಗಿ ವಿಷಯವನ್ನ ಪರೀಕ್ಷಿಸಿ ನಂತರ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಅವರು wiring issues, leakage of carbon monoxide, psychological factors ನೆಲ್ಲ ಮೊದಲು ಗಮನಿಸ್ತಾ ಇದ್ರು. ನಂತರ ಅಲ್ಲಿ ಆತ್ಮದ ಇರುವಿಕೆ ಇದೆಯಾ ಇಲ್ವಾ ಅಂತ ಡಿಸೈಡ್ ಮಾಡ್ತಾ ಇದ್ರು. ಫಿಯರ್ ಫೈಲ್ಸ್, ಹಾಂಟೆಡ್ ನೈಟ್ಸ್ ಅನ್ನೋ ಶೋಸ್ಗೆಲ್ಲ ಅವರು ಟ್ರಸ್ಟೆಡ್ ಎಕ್ಸ್ಪರ್ಟ್ ಆಗಿದ್ರು. ಅವರು ಜನಕ್ಕೆ ಪ್ಯಾರಾನಾರ್ಮಲ್ ಗಿಂತ ಸೈಂಟಿಫಿಕ್ ರೀಸನ್ಸ್ ನ ತುಂಬಾ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡೋರು. ಈ ಒಂದು ಪ್ರಾಮಾಣಿಕತೆನೆ ಅವರನ್ನ ಫೇಮಸ್ ಮಾಡಿದ್ದು. ಹಾಗಂತ ಭೂತಗಳ ಮೇಲೆ ಗೌರವ್ ತಿವಾರಿಗೆ ನಂಬಿಕೆ ಇರ್ಲಿಲ್ಲ ಅಂತಲ್ಲ, ಅವ್ರಿಗಿಂತ ಹೆಚ್ಚಾಗಿ ಭೂತಗಳನ್ನ ಬೇರೆ ಯಾರು ನಂಬ್ತಾ ಇರ್ಲಿಲ್ಲ. ಗೌರವ್ ತಿವಾರಿಯ ಒಂದು ಮಾತು ತುಂಬಾನೇ ಫೇಮಸ್ ಆಗಿತ್ತು. ಅವ್ರು ಯಾವ್ಯಾವ ಜಾಗಕ್ಕೆ ಹೋಗಿ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ರು, ಕೊನೆಗಲ್ಲಿಂದ ವಾಪಸ್ ಬರುವಾಗ ಆತ್ಮಗಳಿಗೆ ಏನಂತ ಹೇಳ್ತಾ ಇದ್ರು ಅಂದ್ರೆ, ನೀನಿಲ್ಲಿದ್ರೆ ನನ್ ಜೊತೆಗೆ ಬಂದ್ಬಿಡು, ಈ ಸ್ಥಳವನ್ನ ಶಾಶ್ವತವಾಗಿ ಬಿಟ್ಬಿಡು ಅಂತ. Gourav Tiwari ಇನ್ವೆಸ್ಟಿಗೇಟ್ ಮಾಡಿದಂತ ವಿಚಿತ್ರ ಕೇಸ್ ಯಾವುದು ಅಂದ್ರೆ ಮುಂಬೈನಲ್ಲಿರೋ ಮುಖೇಶ್ ಮಿಲ್ಸ್. ಈ ಒಂದು ಜಾಗ ಗೌರವ್ ತಿವಾರಿಯನ್ನೇ ಗೊಂದಲಕ್ಕೀಡು ಮಾಡಿತ್ತು. ಮುಖೇಶ್ ಮಿಲ್ಸ್ ಮುಂಬೈನ ಅತ್ಯಂತ ಹಾಂಟೆಡ್ ಪ್ಲೇಸಸ್ ಅಲ್ಲಿ ಒಂದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದ್ದಕ್ಕಿದ್ದಂಗೆ ಆ ಜಾಗದಲ್ಲಿ ಯಾವುದೋ ಕಾರಣಕ್ಕೆ ಬೆಂಕಿ ಹತ್ಕೊಳ್ಳತ್ತೆ. ಅದಾದ ನಂತರ ಆ ಜಾಗವನ್ನ ಯಾರು ರಿನೋವೇಟ್ ಕೂಡ ಮಾಡಕ್ ಹೋಗ್ಲಿಲ್ಲ. ವರ್ಷಗಳಿಂದ ಅಲ್ಲಿ ಹಲವಾರು ಭೂತದ ಕತೆಗಳು ಮತ್ತೆ ಆಕಸ್ಮಿಕ ಸಾವಿನ ಸುದ್ದಿಗಳು ಹರಿದಾಡ್ತಾನೆ ಇವೆ. ಅಲ್ಲಿ ಎಷ್ಟೊಂದ್ ಮೂವಿ ಶೂಟಿಂಗ್ಸ್ ಎಲ್ಲ ನಡೆಯುತ್ತೆ. ಶೂಟಿಂಗ್ ಅಲ್ಲಿ ಆಕ್ಟ್ ಮಾಡುವಂತ ಆಕ್ಟರ್ಸ್ ಆಗಿರ್ಲಿ ಅಥವಾ ಕ್ರೂ ಮೆಂಬರ್ಸ್ ಆಗಿರ್ಲಿ, ಸಾಯಂಕಾಲ ಆರ್ ಗಂಟೆ ಆಗ್ತಾ ಇದ್ದಂಗೆ ಆ ಜಾಗನ ಖಾಲಿ ಮಾಡ್ಬಿಡ್ತಾರೆ. ಅಲ್ಲಿ ಇನ್ವೆಸ್ಟಿಗೇಟ್ ಮಾಡ್ಬೇಕು ಅಂತ Gourav Tiwari ಮತ್ತೆ ಅವ್ರ ಟೀಮ್ ಮೆಂಬರ್ಸ್ ಅಲ್ಲಿ ಹೋದಾಗ ಎಲ್ಲಾರು ಭೂತಗಳನ್ನ ನೋಡ್ಲೇಬೇಕು ಅಂತ ಹೋಗಿರಲ್ಲ, ಅಲ್ಲಿ ನಡೀತಾ ಇರೋ ವಿಷಯಗಳ ಹಿಂದೆ ಇರೋ ಕಾರಣ ಏನು ಅಂತ ಕಂಡಿಡಿಯಕ್ ಹೋಗಿದ್ರು. ರಾತ್ರಿ ಆಗ್ತಾ ಇದ್ದಂಗೆ ಅಲ್ಲಿನ ವಾತಾವರಣ ಇದ್ದಕ್ಕಿದ್ದಂಗೆ ಬದಲಾಗತ್ತೆ. ಅಲ್ಲಿನ ಕೆಲವು ಸ್ಥಳಗಳಲ್ಲಿ ಚಳಿ ಜಾಸ್ತಿ ಆಗ್ತಾ ಹೋಗತ್ತೆ. ಗೌರವ್ ಹತ್ರ ಇದ್ದಂತ ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಅನ್ಯೂಶುವಲ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫ್ಲಕ್ಚುಯೇಷನ್ ತುಂಬಾ ಆಗ್ತಾ ಇತ್ತು. ಕೆಲವು ಕಡೆ ಸಿಗ್ನಲ್ ಸ್ಪೈಕ್ ಆಗ್ತಾ ಇತ್ತು, ಇನ್ನು ಕೆಲವು ಕಡೆ ಸ್ಪೈಕ್ ಆಗ್ತಾ ಇರ್ಲಿಲ್ಲ. ಇದನ್ನೆಲ್ಲ ನೋಡಿದಂತ Gourav Tiwari ಕ್ಯಾಮ್ರಾ ಮುಂದೆ ಹೇಳಿದ್ದೇನು ಅಂದ್ರೆ, ಈ ರೀತಿ ರೀಡಿಂಗ್ಸ್ ಇಂದ ಮನುಷ್ಯನ ಮನಸ್ಸಿನ ಮೇಲೆ ಪರಿಣಾಮ ಬೀಳತ್ತೆ, ಜನರು ಭಯಭೀತರಾಗ್ತಾರೆ ಮತ್ತೆ ಭ್ರಮೆಗೊಳಗಾಗ್ತಾರೆ, ಅಥವಾ ಅವ್ರನ್ನ ಯಾವ್ದನ ಅದೃಶ್ಯ ಶಕ್ತಿಗಳು ನೋಡ್ತಾ ಇದೆ ಅಂತ ಪ್ಯಾನಿಕ್ ಆಗ್ಬೋದು ಅಂತ ಹೇಳ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಗೌರವ್ಗೆ ಕೂಡ ಬೆಚ್ಚ ಬೀಳ್ಸೋ ಹಾಗೆ ಒಂದು ಘಟನೆ ನಡೆಯುತ್ತೆ. ಅವರ ಟೀಮ್ ಮೆಂಬರ್ಸ್ಗೆ ಮತ್ತೆ ಅವ್ರಿಗೆ ಯಾರೋ ಅಕ್ಕಪಕ್ಕದಲ್ಲಿ ಓಡಾಡ್ತಾ ಇರೋ ಹಾಗೆ ಹೆಜ್ಜೆಗಳ ಶಬ್ದ ಕೇಳ್ಬರತ್ತೆ. ಕ್ಯಾಮ್ರಾಗಳು ಆನ್ ಅಲ್ಲೇ ಇತ್ತು, ಯಾರು ಅವ್ರವ್ರ ಜಾಗ ಬಿಟ್ಟು ಅಲ್ಲಾಡ್ಲಿಲ್ಲ.
ಆದ್ರೂ ಹೆಜ್ಜೆಗಳ ಶಬ್ದ ಕೇಳಿ ಬರ್ತಾನೆ ಇತ್ತು. ಅವ್ರ ಸುತ್ತಮುತ್ತ ಯಾರೂ ಕಾಣಿಸ್ಲಿಲ್ಲ. ಸ್ವಲ್ಪ ಹೊತ್ತು ಕಳೀತಾ ಇದ್ದಂಗೆ ಅಲ್ಲಿದ್ದಂತ ಟೀಮ್ ಮೆಂಬರ್ಸ್ಗೆಲ್ಲ ವಿಚಿತ್ರವಾದ ಅನುಭವ ಆಗತ್ತೆ. ಅವ್ರಿಗೆ ಮೂರ್ಛೆ ತಪ್ಪದಂಗಾಗತ್ತೆ. ಇನ್ನು ಕೆಲವ್ರಿಗೆ ಅವ್ರದೇ ಹೆಸರನ್ನ ಯಾರೋ ಕೂಗ್ತಾರೋ ಹಾಗೆ ಕೇಳಿ ಬರತ್ತೆ. ಆಗ ಗೌರವ್ ತಕ್ಷಣ ಅವ್ರ ಟೀಮ್ನವ್ರನ್ನೆಲ್ಲ ಕರ್ಕೊಂಡು ಆ ಜಾಗದಿಂದ ಹೊರಗ್ ಬರ್ತಾರೆ. ಮತ್ತೆ ಅಲ್ಲಿರೋ ಎಲ್ಲಾರ್ಗುನು ಭಯ ಮತ್ತೆ ಅಲ್ಲಿನ ವಾತಾವರಣದಿಂದ ಬ್ರೈನ್ ಕನ್ಫ್ಯೂಸ್ ಆಗಿ ಲಾಜಿಕ್ ಬಗ್ಗೆ ಮರ್ತೋದಾಗ ಈ ರೀತಿ ಆಗತ್ತೆ ಅಂತ ಅವ್ರಿಗೆ ಹೇಳಿ ಸಮಾಧಾನ ಮಾಡ್ತಾರೆ. ಅಲ್ಲಿನ ಇನ್ವೆಸ್ಟಿಗೇಷನ್ ಮುಗಿದ ನಂತರ ಅಲ್ಲಿ ದೆವ್ವ ಭೂತಗಳಿದ್ಯೋ ಇಲ್ವೋ ಅಂತ ಯಾವುದೇ ರೀತಿಯ ಕನ್ಫರ್ಮೇಶನ್ ನ ಕೊಡಲ್ಲ ಅವರು. ಅವ್ರು ಕೊನೆದಾಗ ಕೊಟ್ಟಂತ ಸ್ಟೇಟ್ಮೆಂಟ್ ಏನು ಅಂದ್ರೆ, ಇಲ್ಲಿ ಪ್ರತಿಯೊಂದು ಪ್ಯಾರಾನಾರ್ಮಲ್ಲು ಅಲ್ಲ ಮತ್ತೆ ಪ್ರತಿಯೊಂದು ನಾರ್ಮಲ್ಲು ಅಲ್ಲ ಅಂತ. ಈ ಮಾತುಗಳನ್ನ ಖುದ್ದು ಗೌರವ್ ತಿವಾರಿಯ ಬಾಯಿಂದ ಕೇಳಿ ವೀಕ್ಷಕರು ಶಾಕ್ ಆಗ್ತಾರೆ. ಯಾಕಂದ್ರೆ ಎಲ್ಲಾ ವ್ಯೂವರ್ಸ್ ನಂಬ್ತಾ ಇದ್ದಿದ್ದು Gourav Tiwari ಏನ್ ಹೇಳ್ತಾರೋ ಅದೇ ನಿಜ ಅಂತ. ಬಟ್ ಈ ಒಂದು ಸ್ಟೇಟ್ಮೆಂಟ್ ಇಂದ ವ್ಯೂವರ್ಸ್ ಕನ್ಫ್ಯೂಸ್ ಆಗ್ತಾರೆ. ಮತ್ತೆ ಗೌರವ್ ಬಗ್ಗೆ ಇನ್ನೊಂದು ವಿಷಯ ಇತ್ತು, ಅದು ಸಾಕಷ್ಟು ಜನಕ್ಕೆ ಗೊತ್ತಿರ್ಲಿಲ್ಲ. ಅವರು Paranormal science ನೇ ಸೈಂಟಿಫಿಕ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡ್ತಾ ಇದ್ದಿದ್ರಿಂದ ಧಾರ್ಮಿಕ ನಂಬಿಕೆಗಳನ್ನು ನಂಬೋದ್ನ ಬಿಟ್ಬಿಟ್ಟಿದ್ರು. ಇವತ್ತು ಎಷ್ಟೋ ಜನ ಅಪ್ಪ ಅಮ್ಮಂದ್ರು ಮಕ್ಳಿಗೆ ಭಯ ಆಗ್ತಾ ಇದೆ ಅಂದಾಗ ತಕ್ಷಣ ಹನುಮಾನ್ ಚಾಲೀಸ ಹೇಳ್ಕೊಡೋದು ಅಥವಾ ಮಂತ್ರಗಳನ್ನ ಹೇಳ್ಕೊಡೋದು ಮಾಡ್ತಾರೆ, ಅವರಲ್ಲಿರೋ ಆ ಭಯನ ದೂರ ಮಾಡೋದಿಕ್ಕೆ ಅಂತ. ಆದ್ರೆ ಗೌರವ್ಗೆ ಇದ್ರ ಮೇಲೂ ನಂಬಿಕೆ ಇರ್ತಿರ್ಲಿಲ್ಲ. ಬಹುಶಃ ಇದೇ ಕಾರಣದಿಂದ ಅವರ ಜೀವನದಲ್ಲಿ ಅಹಿತಕರ ಘಟನೆ ನಡೀತೇನೋ. ನಾನ್ ನಿಮ್ಗೆ ಮುಂಚೆನೆ ಹೇಳ್ದಂಗೆ Gourav Tiwari ಪ್ರತಿಯೊಂದು ಕೇಸ್ ಮುಗಿಸಿದ ನಂತರನು ಒಂದು ಸೆಂಟೆನ್ಸ್ ನ ಹೇಳ್ತಾ ಇದ್ರು, ನೀನ್ ಇಲ್ಲಿದ್ರೆ ನನ್ ಜೊತೆ ಬಂದ್ಬಿಡು ಮತ್ತೆ ಈ ಜಾಗವನ್ನ ಶಾಶ್ವತವಾಗಿ ಬಿಟ್ಬಿಡು ಅಂತ. ಈ ಸೆಂಟೆನ್ಸ್ ನ ಅವರು ಕೊನೆಯ ಕೇಸಲ್ಲೂ ಹೇಳಿದ್ರು. ಎರಡ್ ಸಾವಿರದ ಹದಿನಾರಲ್ಲಿ ದೆಲ್ಲಿಯ ಜನಕ್ಪುರಿಯಿಂದ Gourav Tiwari ಆಫೀಸ್ಗೆ ಒಂದ್ ಕಾಲ್ ಬರುತ್ತೆ. ಆ ಕಾಲ್ ಅಲ್ಲಿ ಮಾತಾಡ್ತಾ ಇದ್ದವರು, ನನ್ ಮಗಳ ಮೇಲೆ ಭೂತ ಸೇರ್ಕೊಂಡಿದೆ, ದಯವಿಟ್ಟು ಬೇಗ ಬನ್ನಿ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಗೌರವ್ ಹೇಳ್ತಾ ಇದ್ದಂತ ಸೆಂಟೆನ್ಸ್ ಮೂಲಕ ಅವನ್ ಸುತ್ತ ಇದ್ದಂತ ನೆಗೆಟಿವ್ ಎನರ್ಜೀಸ್ಗಳು ಅವನನ್ನ ಹಿಂಬಾಲಿಸ್ತಾ ಇತ್ತು. ಆ ಒಂದು ಕಾಲ್ ಬಂದಾದ ನಂತರ ಸ್ಟಾರ್ಟಿಂಗ್ ಅಲ್ಲಿ Gourav Tiwari ಟೀಮ್ ಮಾತ್ರ ಅಲ್ಲಿ ಹೋಗಿ ಇನ್ವೆಸ್ಟಿಗೇಟ್ ಮಾಡುತ್ತೆ. ನಂತರ ಗೌರವ್ ಮನ್ಸಿಗೆ ಏನ್ ಬರುತ್ತೋ ಏನೋ ಗೊತ್ತಿಲ್ಲ, ಅವ್ರು ಖುದ್ದು ಆ ಹುಡುಗಿಗೆ ಸಹಾಯ ಮಾಡಕ್ಕೆ ಅಂತ ಮುಂದೆ ಬರ್ತಾರೆ. ಗೌರವ್ ಅವ್ರ ಟೀಮ್ ಮೆಂಬರ್ಸ್ ಜೊತೆ ಕಾರಲ್ಲಿ ಕುತ್ಕೊಂಡು ಹೋಗ್ಬೇಕಾದ್ರೆ ಅವರ ಟೀಮ್ ಮೆಂಬರ್ಸ್ ಅಬ್ಸರ್ವ್ ಮಾಡಿದ್ ಏನು ಅಂದ್ರೆ, ಯೂಶಲಿ ಅವರು ಪ್ರತಿಯೊಂದು ಕೇಸ್ ಹ್ಯಾಂಡಲ್ ಮಾಡ್ಬೇಕಾದ್ರೂ ಎಕ್ಸೈಟ್ಮೆಂಟ್ ಇರ್ತಿತ್ತು, ಆದ್ರೆ ಈಗ ಎಕ್ಸೈಟ್ಮೆಂಟ್ ಕಾಣಿಸ್ತಿರ್ಲಿಲ್ಲ. ಕಳೆದ ಹಲವಾರು ಕೇಸ್ಗಳಿಂದಾನು ಅವರು ತುಂಬಾನೇ ಶಾಂತವಾಗಿ ಹೋಗಿದ್ರು, ಯಾರ ಹತ್ರನೂ ಅಷ್ಟಾಗಿ ಮಾತಾಡ್ತಾ ಇರ್ಲಿಲ್ಲ. ಅವರ ಟೀಮ್ ಮೆಂಬರ್ಸ್ ಇದನ್ನೆಲ್ಲ ಅಬ್ಸರ್ವ್ ಮಾಡಿ ಗೌರವ್ ಹತ್ರ ಏನಾಯ್ತು ಅಂತ ಕೇಳಕ್ ಟ್ರೈ ಮಾಡಿದಾಗ ಅವರ ಟಾಪಿಕ್ ನೇ ಚೇಂಜ್ ಮಾಡಿ ಬೇರೆ ಮಾತುಗಳನ್ನ ಮಾತಾಡ್ತಾ ಇದ್ರು. ಗೌರವ್ ಆ ಹುಡುಗಿಗೆ ಸಹಾಯ ಮಾಡ್ಲೇಬೇಕು ಅಂತ ಹೇಳಿ ಅವ್ರ ಬಿಲ್ಡಿಂಗ್ ಮುಂದೆ ಹೋಗಿ ನಿಂತ್ಕೊಂಡಾಗ ಆ ಬಿಲ್ಡಿಂಗ್ ಹೊರಗಿಂದಾನೆ ಅವ್ರಿಗೆ ಗೊತ್ತಾಯ್ತು ಯಾವ ಮನೆಯಲ್ಲಿ ಆ ಹುಡುಗಿ ಇದ್ದಾಳೆ ಅಂತ. ಯಾಕಂದ್ರೆ ಆ ಒಂದು ಪರ್ಟಿಕ್ಯುಲರ್ ಬಿಲ್ಡಿಂಗ್ ಅಲ್ಲಿ ಇದ್ದಂತ ಆ ಮನೆಯಿಂದ ಹೆಚ್ಚಾಗಿ ಶಬ್ದ ಕೇಳಿ ಬರ್ತಾ ಇತ್ತು. ಗೌರವ್ ಮತ್ತೆ ಅವರ ಟೀಮ್ ಮೆಂಬರ್ಸ್ ಆ ಹುಡುಗಿಯ ಮನೆ ಬಾಕ್ಲು ಮುಂದೆ ಹೋಗಿ ನಿಲ್ಲೋ ತನಕನೂ ಕಿರ್ಚಾಟದ ಶಬ್ದ ಕೇಳಿ ಬರ್ತಾ ಇತ್ತು. ಆದ್ರೆ ಗೌರವ್ ಮನೆಯ ಬಾಕ್ಲು ಮುಂದೆ ನಿಲ್ತಾ ಇದ್ದಂಗೆ ಆ ಕಿರುಚಾಟದ ಶಬ್ದ ನಿಲ್ಲತ್ತೆ. ಮತ್ತೆ ಆ ಮನೇಲಿದ್ದಂತ ಹುಡುಗಿ ಗೌರವ್ನ ಒಂದ್ ಎರಡ್ ನಿಮಿಷ ಗುರಾಯಿಸಿ ಅವರನ್ನ ನೋಡ್ತಾ ನಗುತ್ತಾ ಎದ್ದು ರೂಮ್ ಓಡೋಗ್ಬಿಡ್ತಾಳೆ. ಈ ಸೀನ್ ನ ವಿಟ್ನೆಸ್ ಮಾಡ್ದಂತ ಅವರ ಟೀಮ್ ಮೆಂಬರ್ಸ್ ಮತ್ತೆ ಗೌರವ್ ಕನ್ಫ್ಯೂಸ್ ಆಗೋಗ್ತಾರೆ. ಆಗ ಆ ಹುಡುಗಿಯ ತಂದೆ ಗೌರವ್ ಹತ್ರ ಹೋಗಿ, ನೀವು ದಯವಿಟ್ಟು ನನ್ ಮಗಳನ್ನ ಕಾಪಾಡಿ, ನಿಮ್ಮಿಂದ ಮಾತ್ರ ನನ್ ಮಗಳನ್ನ ಕಾಪಾಡಕ್ ಸಾಧ್ಯ ಅಂತ ಹೇಳಿ ಅಳಕ್ ಶುರು ಮಾಡ್ಕೊಂತಾರೆ. ಆಗ ಗೌರವ್ ನಿಮ್ ಮಗಳ ಜೊತೆ ಏನೇನ್ ನಡೀತು ಹೇಳಿ ಅಂತ ಕೇಳಿದಾಗ ಆಗ ಆ ಹುಡುಗಿಯ ತಂದೆ, ಸ್ವಲ್ಪ ದಿನದ ಕೆಳಗಡೆ ನನ್ ಮಗಳು ಚೆನ್ನಾಗೇ ಇದ್ಲು, ಆದ್ರೆ ಇದ್ದಕ್ಕಿದ್ದಂಗೆ ಅವಳ ವರ್ತನೆ ಬದಲಾಯ್ತು, ಅವಳು ಫ್ಯಾಮಿಲಿನಲ್ಲಿ ಯಾರ ಜೊತೆನೂ ಅಷ್ಟಾಗಿ ಮಾತಾಡ್ತಾ ಇರ್ಲಿಲ್ಲ, ಆದ್ರೆ ಈಗ ಎಲ್ಲಾರ್ ಜೊತೆನೂ ಕೋಪದಲ್ಲೇ ಮಾತಾಡ್ತಾಳೆ. ಅದ್ರಲ್ಲೂ ಒಂದಿನ ರಾತ್ರಿ ನನ್ನ ಮಗಳು ಕೈಯಲ್ಲಿ ಚಾಕುನ ಇಟ್ಕೊಂಡು ಅವಳನ್ನವಳೆ ಅಂತ್ಯಗೊಳಿಸ್ಕೊಳ್ಳೋ ಪ್ರಯತ್ನ ಪಟ್ಲು ಅಂತ ಹೇಳ್ತಾರೆ. ಇದನ್ ಕೇಳಿಸ್ಕೊಂಡಂತ ಗೌರವ್ ಮೊದ್ಲು ಯೋಚನೆ ಮಾಡಿದ್ದೇನು ಅಂದ್ರೆ ಆ ಹುಡುಗಿಗೆ ಮೆಂಟಲ್ ಇಶ್ಯೂಸ್ ಏನೋ ಇದೆ ಅಂತ. ಗೌರವ್ ಆ ಹುಡುಗಿಯ ತಂದೆಗೆ ಸಾಂತ್ವನ ನೀಡಿ ಆ ಹುಡುಗಿನ ಭೇಟಿಯಾಗಕ್ಕೆ ಅಂತ ಅವಳ ರೂಮ್ಗೆ ಹೋಗ್ತಾರೆ. ಅದೇ ಸಮಯದಲ್ಲಿ ಅವರ ಟೀಮ್ ಮೆಂಬರ್ಸ್ ಕೂಡ ಅವ್ರು ತಂದಂತ ಇನ್ಸ್ಟ್ರೂಮೆಂಟ್ಸ್ ನ ಮನೇಲಿಟ್ಟು ಇನ್ವೆಸ್ಟಿಗೇಟ್ ಮಾಡಕ್ ಶುರು ಮಾಡ್ಕೊಂತಾರೆ. ಅವ್ರು ತಂದಂತ ಇ ಎಂ ಎಫ್ ಮೀಟರ್ ಅವ್ರ ಮನೆಯಲ್ಲಿ ಎಕ್ಸ್ಟ್ರೀಮ್ ರೇಡಿಯಸ್ ನ ತೋರಿಸ್ತಾ ಇತ್ತು. ಡಿಫ್ರೆಂಟ್ ಎನ್ವಿರಾನ್ಮೆಂಟ್ ಮತ್ತೆ ವಸ್ತುಗಳನ್ನ ಗ್ರಹಿಸಿ ಫ್ಲಾಶ್ ಮಾಡೋ ಕ್ಯಾಮ್ರಾಗಳು ಕೂಡ ಪದೇ ಪದೇ ಫ್ಲಾಶ್ ಆಗ್ತಾ ಇತ್ತು. ಆ ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಆತ್ಮ ಇತ್ತು ಎಂಬ ಸೂಚನೆಯನ್ನ ಕೊಡ್ತಿತ್ತು. ಗೌರವ್ ಆ ಹುಡುಗಿಯ ರೂಮ್ಗೆ ಹೋದಾಗ ಆ ಹುಡುಗಿ ಹಾಸಿಗೆ ಮೇಲೆ ಕೂತು ಅವರನ್ನ ಗುರಾಯಿಸ್ತಾ ಇದ್ಲು. ಮತ್ತೆ ಅವಳು ಗುರಾಯಿಸ್ತಾ ಇದ್ದಿದ್ದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ತುಂಬಾ ಮುಂಚೆಯಿಂದನೇ ಗೌರವ್ ಪರಿಚಯ ಇರೋ ಹಾಗೆ ಅವರನ್ನ ನೋಡ್ತಾ ಇದ್ಲು. ಇದನ್ನ ಅಬ್ಸರ್ವ್ ಮಾಡಿದಂತ ಗೌರವ್, ನಿನಗ್ ನಾನ್ ಗೊತ್ತಾ ಅಂತ ಕೇಳ್ತಾರೆ. ಆಗ ಹುಡುಗಿ ಈ ಮನೇಲಿರೋರ್ ಎಲ್ಲಾರ್ಗೂ ನೀನ್ ಗೊತ್ತು ಅಂತ ಹೇಳಿದಾಗ ಗೌರವ್ ದೇಹ ಅಲ್ಲೇ ಫ್ರೀಸ್ ಆಗತ್ತೆ. ಕೆಲವು ದಿನಗಳಿಂದ ಅವನು ಕಾಣಿಸ್ತಾ ಇದ್ದಂತ ಮತ್ತೆ ಹಿಂಬಾಲಿಸ್ತಾ ಇದ್ದಂತ ಎಲ್ಲಾ ಕಪ್ಪು ನೆರಳುಗಳು ಅವನ್ಗೆ ಆ ರೂಮ್ ಒಳಗ್ ಕಾಣಿಸತ್ತೆ. ಮತ್ತೆ ಅವ್ನು ನಿಂತ ಜಾಗದಲ್ಲೇ ಟ್ರಾನ್ಸ್ ಒಳಗ್ ಹೋದಂಗಾಗಿತ್ತು. ಅದೇ ಸಮಯದಲ್ಲಿ ಅವರ ಟೀಮ್ ಮೆಂಬರ್ಸ್ ರೂಮ್ ಒಳಗ್ ಬಂದಾಗ ಗೌರವ್ ಆ ಹುಡುಗಿ ಮುಂದೆ ಫ್ರೀಸ್ ಆಗಿ ನಿಂತಿದ್ದನ್ನ ನೋಡ್ತಾರೆ. ಆಗ ಅವರು ಹಿಂದೆಯಿಂದ ಗೌರವ್ನ ಜೋರಾಗಿ ಕರೆದಾಗ ಗೌರವ್ಗೆ ಪ್ರಜ್ಞೆ ಬರುತ್ತೆ. ಮತ್ತೆ ಅಲ್ಲೇನು ನಡ್ದೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಗೌರವ್ ಆರಾಮಾಗಿ ಎಲ್ಲರ ಹತ್ರ ಮಾತಾಡ್ತಾರೆ. ಅಲ್ಲವ್ರ ಟೀಮ್ ಎಲ್ಲ ಸಂಪೂರ್ಣವಾಗಿ ಇನ್ವೆಸ್ಟಿಗೇಟ್ ಮಾಡಿ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ಆ ಹುಡುಗಿಯನ್ನ ಯಾವ್ದನ ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೋರಿಸಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಮತ್ತೆ ಕೊನೆಯದಾಗಿ ಗೌರವ್ ಆ ಮನೆಯಿಂದ ಹೊರಡ್ಬೇಕಾದ್ರೆ ಮತ್ತೆ ಆ ಸೆಂಟೆನ್ಸ್ ನ ಹೇಳ್ತಾರೆ, ನೀನಿಲ್ಲಿದ್ರೆ ನನ್ ಜೊತೆಗ್ ಬಂದ್ಬಿಡು, ಈ ಸ್ಥಳವನ್ನ ಶಾಶ್ವತವಾಗಿ ಬಿಟ್ಬಿಡು ಅಂತ. ಗೌರವ್ ಗೊತ್ತಿರ್ಲಿಲ್ಲ ಅದು ಅವರ ಕೊನೆಯ ಮಾತಾಗಿರತ್ತೆ ಅಂತ. ಈ ಕೇಸ್ ಮುಗ್ದಿದ್ ಸ್ವಲ್ಪ ದಿನದಲ್ಲೇ ಗೌರವ್ ಅವರನ್ನವರೇ ಅಂತ್ಯಗೊಳಿಸ್ಕೊಂಡಿದ್ದಾರೆ ಅಂತ ಗೊತ್ತಾಗತ್ತೆ. ಈ ಒಂದು ನ್ಯೂಸ್ ಇಂಡಿಯನ್ ಪ್ಯಾರಾನಾರ್ಮಲ್ ಸೈನ್ಸ್ಗೆ ಬಹಳ ಆಘಾತಕಾರಿಯಾಗಿತ್ತು. ತುಂಬಾ ಜನ ಹೇಳೋದೇನು ಅಂತ ಹೇಳಿದ್ರೆ ಗೌರವ್ಗೆ ದೇವ್ರ ಮೇಲೆ ನಂಬಿಕೆ ಇಲ್ದಿರೋ ಕಾರಣ ಈ ರೀತಿ ಆಯ್ತು ಅಂತ. ಇವರ ಮೃತ್ಯುವಿನ ಬಗ್ಗೆ ಹಲವಾರು ಕಾನ್ಸ್ಪಿರಸಿ ಇವತ್ತಿಗೂ ಇದೆ. ಇವತ್ತಿಗೆ ಇಂಡಿಯಾದಲ್ಲಿ ಸಾಕಷ್ಟು ಜನ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್ಸ್ ಮತ್ತೆ ಎಕ್ಸ್ಪರ್ಟ್ಸ್ ಇದ್ದಾರೆ. ಆದ್ರೆ Gourav Tiwari ತರ ಫೇಮಸ್ ಯಾರ ಕೈಲೂ ಆಗಕ್ ಸಾಧ್ಯ ಇಲ್ಲ, ಯಾರು ಆಗೋದು ಇಲ್ಲ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ Horror stories ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.